ಅಂತ ನಾವು ಕೇಳ್ಕೋತೀವಿ.
ಮಾತಾಡ್ತೀರಾ? ಮಾತಾಡ್ಬೇಕಂತೆ. ಈಗ ಕಾರ್ಯಕ್ರಮ ಇನ್ನ ಬಹಳಷ್ಟಿದೆ. ರಾಜೇಶ್ ಕೃಷ್ಣನ್ ಅವರ ಸಂಗೀತಗಳನ್ನ ನಾವೆಲ್ಲರೂ ಕೂಡ ಕೇಳೋರಿದ್ದಾರೆ. ಹಾಗೇನೆ ಚಂದನ್ ಶೆಟ್ಟಿ ಅವರು ಕೂಡ ಬಂದು ಕಾಯ್ತಾ ಇದ್ದಾರೆ. ಚಂದನ್ ಶೆಟ್ಟಿ ಅವರ ತಂಡ ಕೂಡ ನಿಮ್ಮನ್ನ ರಂಜಿಸ್ಲಿಕ್ಕೆ ಕಾಯ್ತಾ ಇದ್ದಾರೆ. ಬಹುಶಃ ತಾವೆಲ್ಲರೂ ಕೂಡ ರವಿಚಂದ್ರನ್ ಅವರನ್ನ ನಾನು ದೂರವಾಣಿನಲ್ಲಿ, ಫೋನ್ನಲ್ಲಿ ಮನವಿ ಮಾಡಿದೆ, ತಾವು ರಾಮನಗರ ಕಾರ್ಯಕ್ರಮಕ್ಕೆ ಬರಬೇಕು ಕರಗ ಮಹೋತ್ಸವಕ್ಕೆ ಅಂತೇಳಿ. ಅರ್ಧ ದಿನ ಒಂದಿನ ಟೈಮ್ ಕೊಡು, ನಾನು ಹೇಳ್ತೀನಿ ಅಂತೇಳಿ ಅವರು ಮತ್ತೆ ಇವತ್ತು ಅವರೇ ನನಗೆ ಬಂದು, ಇವತ್ತು ನನಗಿನ್ನ ಮುಂಚಿತವಾಗಿ ಬಂದು ಇಲ್ಲಿ ಆಸೀನರಾಗಿ ಸಾಕಷ್ಟು ಸಮಯಗಳ ಕಾಲ ಈ ಕಾರ್ಯಕ್ರಮವನ್ನ ಕೇಳಿಸ್ಕೊಳ್ತಾ ಇವತ್ತು ಇಲ್ಲಿ ಕುಳಿತು ನಮ್ಮ ಜೊತೆ ಇದ್ದಾರೆ. ಕನ್ನಡ ಚಿತ್ರರಂಗ ಇವತ್ತು ನೀವೆಲ್ಲ ಏನು ಈ ಚಿತ್ರರಂಗವನ್ನ ನೋಡ್ತಾ ಇದ್ದೀರಿ, ಅದರಲ್ಲಿ ರಾಜ್ಕುಮಾರ್ ಅವರ, ಡಾಕ್ಟರ್ ರಾಜ್ಕುಮಾರ್ ಅವರ ದಿನಗಳು ಒಂದಾದ್ರೆ, ಇಡೀ ಕನ್ನಡ ಚಿತ್ರರಂಗಕ್ಕೆ ದಕ್ಷಿಣ ಭಾರತದಲ್ಲಿ ಹೊಸ ಮೆರುಗನ್ನ ಕನ್ನಡ ಚಿತ್ರರಂಗದ ಚರಿತ್ರೆಯಲ್ಲಿ ಹೊಸ ಪ್ರಯತ್ನವನ್ನ ಯಾರಾದ್ರೂ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಹೆಮ್ಮೆಯ ರವಿಚಂದ್ರನ್ ಅವರು, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಅಂತ ಹೇಳಲಿಕ್ಕೆ ನಮಗೆಲ್ರಿಗೂ ಕೂಡ ಸಂತೋಷ ಆಗ್ತದೆ. ಬಹುಶಃ ಅವರು ಮಾಡಿದಂತ ಎಲ್ಲ ಸಿನಿಮಾಗಳು ಕೂಡ ಕನ್ನಡ ಚಿತ್ರರಂಗದಲ್ಲಿ ಯುವಕರಿಗೆ ಬಹಳಷ್ಟು ಉತ್ತೇಜನವನ್ನ, ಪ್ರೋತ್ಸಾಹವನ್ನ ಕೊಡ್ತಕ್ಕಂತ ಒಂದು ಚಿತ್ರಗಳಾಗಿ, ಯಶಸ್ವಿ ಚಿತ್ರಗಳಾಗಿ ಇವತ್ತು ನಾವೆಲ್ಲರೂ ಕೂಡ ನೋಡಿದ್ದೇವೆ. ಇವತ್ತು ಅವರು ನಮ್ಮ ಕರೆಗೆ ಹೋಗೊಟ್ಟು ಇಲ್ಲಿ ಬಂದಿದ್ದಾರೆ. ಅವರನ್ನ ಗೌರವಿಸಬೇಕಾದಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ಒಂದು ನಿಟ್ಟಿನಲ್ಲಿ ಅವ್ರಿಗೆ ಸನ್ಮಾನ ಮಾಡಬೇಕು ಅಂತೇಳಿ ಮಾನ್ಯ ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರನ್ನ ಮತ್ತು ಶಾಸಕರಾದಂಥ ಇಕ್ಬಾಲ್ ಹುಸೇನ್ ರವರನ್ನ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ. ಡಿಕೆ ಶಿವಕುಮಾರ್ ಅವರು ಮತ್ತು ರವಿಚಂದ್ರನ್ ರವರು ಇಬ್ರು ಕೂಡ ಶಾಲೆಯಲ್ಲಿ ಒಂದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದಂಥವ್ರು. ಪ್ರಾಥಮಿಕ ಶಾಲೆಯಲ್ಲಿ ಅಂದಿನಿಂದ ಇಂದಿನವರೆಗೂ ಕೂಡ ಅವರು ಸ್ನೇಹಿತರಾಗಿ ಇವತ್ತು ಜೊತೆ ಜೊತೆಯಾಗಿ ಅವರು ಕನ್ನಡ ಚಿತ್ರರಂಗದಲ್ಲಿ, ರಾಜಕೀಯದ ಚಿತ್ರರಂಗದಲ್ಲಿ ಯಶಸ್ವಿಯನ್ನ ಕಂಡಿದ್ರೆ, ಡಿಕೆ ಶಿವಕುಮಾರ್ ಅವರು ತಮ್ಮೆಲ್ಲರ ಆಶೀರ್ವಾದದಿಂದ ರಾಜಕಾರಣದಲ್ಲಿ ಯಶಸ್ವಿಯ ಮುನ್ನಡೆಯನ್ನ ಕಾಣ್ತಾ ಇದ್ದಾರೆ. ತಮ್ಮೆಲ್ಲರ ಆಶೀರ್ವಾದ ಈ ಇಬ್ಬರು ನಾಯಕರುಗಳಿಗೆ ಇರಲಿ ಅಂತ ಹೇಳಿ ನಾನಾದ್ರೂ ಪ್ರಾರ್ಥಿಸ್ತಾ ತಮ್ಮೆಲ್ಲರಿಗೂ ವಂದಿಸಿ, ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೊಬ್ಬ ನಮ್ಮ ಯುವ ನಾಯಕರಾದಂಥ ಕೊಡಗಿನ ಶಾಸಕರು ಮಂತರ್ಗೌಡರವರು ಯುವ ಶಾಸಕರು, ಅವ್ರು ಕೂಡ ಬಂದಿದ್ದಾರೆ. ಅವ್ರಿಗೂ ಕೂಡ ಸನ್ಮಾನವನ್ನ ಮಾಡಬೇಕು ಅಂತ ಹೇಳಿ ಶಾಸಕರಾದಂತ ಇಕ್ಬಾಲ್ ಹುಸೇನ್ ರವರಿಗೆ. ಏ ಅಪ್ಪ ಅತಿಥಿ ನೀನು, ಏ ಡಿ ಬಾಸ್ ಎಲ್ಲ ಮಾತಾಡ್ತೀನಿ ಇರ್ರ. ನೀವು ನಾನು ಕರಿಬೇಕು ಅಂತಿದ್ದೆ, ನೀವು ಸರಿ ಇಲ್ಲ ಅಂತ ಸುಮ್ಮನಾಗೋದೆ. ನಾನು ಕರ್ಕ ಬರ್ಬೇಕು ಅಂತ ಮಾತನಾಡ್ದೆ, ನೀವು ಸರಿ ಇಲ್ವಲ್ಲ, ಏನ್ ಮಾಡೋದು? ನೀವು ಸರಿ ಅಂದ್ರು ಬೇರೆಯವ್ರು ಸರಿ ಇಲ್ಲ ಅಂತಾರೆ. ಅವ್ರು 24 ಗಂಟೆ 24/7 ರನ್ ಮಾಡ್ಬಿಡ್ತಾರೆ. ಗೊತ್ತಾಯ್ತಾ? ಗೊತ್ತಾಯ್ತಾ ಇಲ್ವಾ? ಅದಕ್ಕೆ ಹುಷಾರಾಗಿರ್ಬೇಕು. ನೆಕ್ಸ್ಟ್ ಇಯರ್ ಕರ್ಕ ಬರೋಣ, ಎಲ್ಲ ತೀರ್ಮಾನ ಆದ್ಮೇಲೆ ಕರ್ಕ ಬರೋಣ, ತಲೆ ಕೆಡ್ಸ್ಕೊಬೇಡ್ರಿ. ಈಗ ಶಾಸಕರಂತ ಬಾಲಕೃಷ್ಣರವರನ್ನ ಮಾನ್ಯ ಶಾಸಕರು ಇಕ್ಬಾಲ್ ಹುಸೇನ್ ರವರು ಗೌರವಿಸಬೇಕು ಅಂತ ಹೇಳಿ ಕೇಳ್ತಾ ಇದ್ದೇನೆ. ತಾವಪ್ಪ ಇನ್ನೆರಡು ಮೂರು.